3 ದಿನದಿಂದ ಈ ಕಡೆ ಎಲ್ಲ ನೋವು ಇದೆ. ಈಗ ಶುಕ್ರವಾರದಿಂದ ಸ್ಟಾರ್ಟ್. ನಾನು 2 ದಿನ ಟ್ಯಾಬ್ಲೆಟ್ ತೊಗೊಂಡೆ, ಮೊನ್ನೆ ತೊಗೊಂಡೆ, ನಿನ್ನೆನೂ ತಗೊಂಡೆ. ಈಗ ನೋವು ಇದೆ ಪಾಸ್ಟರ್,
ಈಗ ನೋವುಂಟಲ್ಲ ಅಲ್ಲಿ, ಅಲ್ಲಿ ಕೈ ಶರಮಕ ಸೆಕೆ.
ಈ ಕಡೆ ಎಲ್ಲ ನೋವು ಇದೆ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾನೆ. ಈ ಸ್ಥಳದಲ್ಲಿರುವ ಎಲ್ಲ ನೋವನ್ನು ನಜರೇತಿನ ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಮಾರ್ಕ್ 16, 17, 18 ವಾಕ್ಯ ನೆರವೇರಲಿ. Free in the name of Jesus. Free. ಸೈತಾನಕ್ಕೆ ಹಿಡಿತದ ಮೇಲೆ ಪವಿತ್ರ ಪರಲೋಕದ ಅಗ್ನಿ ಹಿಡಿಯಲಿ. ಫ್ರೀ ಆಗಲಿ. ನರದ ಮೇಲೆ ಸೌಖ್ಯ ಪ್ರಕಟ ಆಗಲಿ, blood ಮೇಲೆ ಸೌಖ್ಯ ಪ್ರಕಟ ಆಗಲಿ, ಸ್ಕಿನ್ ಮೇಲೆ ಸೌಖ್ಯ ಪ್ರಕಟ ಆಗಲಿ. In the name of Jesus. Free in the name of Jesus. ಈಗ ನೋಡಿ, ಚೆಕ್ ಮಾಡಿ,
ನೋವು ಹೋಗಿದೆ ಪಾಸ್ಟರ್, thank you.
ಹೋಯ್ತಾ?
ನೋವು ಹೋಗಿದೆ ಪಾಸ್ಟರ್.
ಯಾರು ತೆಗೆದ್ರು?
ಏಸಪ್ಪ ಅವ್ರ.
Hallelujah, glory.
Thank you.
Praise the Lord brother. ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತೇಳಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಊರು ನಮ್ಮದು ಯಲ್ಲಾಪುರ ಅಂತ, ಕಾರವಾರ ಡಿಸ್ಟಿಕ್. ನಾವಿಲ್ಲಿ ಶಂಕರಪುರ ಕೆಲ್ಸಕ್ಕಂತ ಒಂದು 2-3 ತಿಂಗಳದಿಂತ್ರ ಇಲ್ಲೇ ಇದ್ದೀವಿ. ಇದು ನನ್ನ 3ನೇ 4ನೇ ವಾರ ಇಲ್ಲಿ ಪ್ರೇಯರಿಗಂತ ಬಂತಿರೋದು.
ನಿಮ್ಮದು ಸಮಸ್ಯೆ ಏನು?
ನಮ್ಮ ಸಮಸ್ಯೆ ಅಂದರೆ ನನಗಿಲ್ಲಿ 2-3 ದಿನದಿಂತ್ರ ಇಲ್ಲ ನೋವು ಇತ್ತು ಈ ಕಡೆ ಎಲ್ಲ. ನನ್ನ ಲೆಕ್ಕ ನಾನು ಅದು ತಣ್ಣೀರೆಲ್ಲ ಕುಡಿದ್ನಲ್ಲ, ಅದ್ರ ಸಲುವಾಗಿ ಇತ್ತೇನೋ ಅಂತ ತಿಳಿದೆ. ಅದು ನೋಡಿದ್ರೆ ಏನೋ ಸೈತಾನ್ ಕಾರ್ಯ ಏನೋ ಇತ್ತೇನೋ ಅನ್ನಿಸ್ತು. ಅದು ಪ್ರೇಯರ್ ಮಾಡಿಸ್ಕೊಳ್ಳೋಣ ಪಾಸ್ಟ್ರ್ ಅಂತ ಮಾಡಿಸ್ಕೊಂಡೆ. ಈಗ ನೋವು ಪರವಾಗಿಲ್ಲ, ಕಡಿಮೆ ಆಗಿದೆ ಸರ್.
ಪರಿಪೂರ್ಣ ಬಿಡುಗಡೆಯನ್ನು ದೇವರು ಕೊಟ್ಟಿದ್ದಾರಲ್ವಾ?
ಹಾಂ, ಕೊಟ್ಟಿದ್ದಾರೆ ಸಿಸ್ಟರ್. ಅದಕ್ಕೆ ದೇವರಿಗೆ ತುಂಬ ಧನ್ಯವಾದ, thanks.